ತಾಲ್ಲೂಕಿನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ದಿವಂಗತ ಕೌನ್ಸಿಲರ್ ಎಂ ಶ್ರೀನಿವಾಸನ್ ಅಭಿಮಾನಿ ಬಳಗದಿಂದ ಹಮ್ಮಿಕೊಳ್ಳಲಾಗಿತ್ತು. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಪಟ್ಟಣದ ಮಾರುತಿ ಸಭಾಂಗಣದಲ್ಲಿ ತಾಲೂಕಿನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ದಿವಂಗತ ಕೌನ್ಸಿಲರ್ ಎಂ ಶ್ರೀನಿವಾಸನ್ ಅಭಿಮಾನಿ ಬಳಗದಿಂದ ಪದವಿಪೂರ್ವ ಕಾಲೇಜು ಹಾಗೂ ಪ್ರೌಢಶಾಲಾ ಅತ್ಯುತ್ತಮ ಅಂಕ ಪಡೆದಿರುವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಗೊಳ್ಳಲ್ಲಿ ಶಿವಪ್ರಸಾದ್, ಎಂ ಶ್ರೀನಿವಾಸನ್ ರವರು ತುಂಬಾ ಒಳ್ಳೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಿ ಹಲವಾರು ಜನರಿಗೆ ಹಾಗೂ ದೀನದಲಿತರಿಗೆ ಪ್ರಮುಖ ನಾಯಕರಾಗಿದ್ದರು. ದುರದೃಷ್ಟವಶಾತ್ ಅವರನ್ನು ಕಳೆಕೊಂಡೆವು. ಅವರದೇ ಹಾದಿಯಲ್ಲಿ ಅವರ ಧರ್ಮಪತ್ನಿ ಡಾಕ್ಟರ್ ಚಂದ್ರಕಲಾ ಮತ್ತು ಅವರ ಅಭಿಮಾನಿಗಳು ಅವರ ನೆನಪಿನಲ್ಲಿ ಪ್ರತಿಭಾ ಪುರಸ್ಕಾರ ನೀಡುತ್ತಿರುವುದಕ್ಕೆ ಅವರಿಗೆ ಶುಭಾಶಯಗಳು ತಿಳಿಸಲು ಬಯಸುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಕೆಕೆ ಮಂಜು, ಮ್ಯಾಕಲಕಡ್ಡ ನಾರಾಯಣಸ್ವಾಮಿ, ದಿಂಬಾಲ ಅಶೋಕ್, ಗೌನಿಪಲ್ಲಿ ಬಕ್ಸು, ಭಾಸ್ಕರ್, ಕೊಲ್ಲೂರು ವೆಂಕಟೇಶ್ ಹಾಗೂ ಕಾರ್ಯಕರ್ತರು, ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಡೆಯುವುದು ಮಹಾ ಅಪರಾಧ. ಹಾಗಾಗಿ ಆದವರನ್ನ ನೆನಪಿಸ್ಕೊಳ್ತಕ್ಕಂಥದ್ದು ನನ್ನ ಧರ್ಮ. ಆ ಕಾರಣಕ್ಕಾಗಿ ನಾನು ಇವತ್ತು ದಿವಸ ಪುನರುಚ್ಚಾರ ಮಾಡ್ತಿದ್ದೇನೆ. ಬಂಧುಗಳೇ, ಕಟ್ಟಬೇಕಾದ್ರೆ ಸಾವಿರಾರು ಕೈಗಳು ಬೇಕಾಗುತ್ತೆ, ಕೆಡವಬೇಕಾದ್ರೆ ಒಂದೇ ಕೈ ಸಾಕು. ಆದರೆ ಸೀನಣ್ಣ ಕಟ್ಟುವ ಕೈಯಾಗಿತ್ತು. ಅನೇಕ ಚಳುವಳಿಗಳ ಜೊತೆ ಸಂಪರ್ಕ ಇತ್ತು, ಸ್ನೇಹಿತರ ಜೊತೆ ಮಾತನಾಡ್ತಾ ಇದ್ದ, ಏಳು ಬೀಳುಗಳ ಬಗ್ಗೆ ಮಾತನಾಡ್ತಾ ಇದ್ದ, ರಾಜಕಾರಣದ ಜೊತೆ ಮಾತಾಡ್ತಾ ಇದ್ದ. ನಾಳೆಗೆ ಏನಾದರೂ ಮಾಡಬೇಕಂತ ಅಂತಕ್ಕಂಥ ಹಂಬಲ ಆ ಮನಸ್ಸಲ್ಲಿತ್ತು. ಆ ಕಾರಣಕ್ಕಾಗಿ ಅಂತಹವರ ಸೇವೆ ಅನನ್ಯ, ಅದನ್ನು ಸ್ಮರಿಸಬೇಕಾಗುತ್ತೆ. ಅವರ ಸಾವಿನಲ್ಲೂ ಕೂಡ ಅಥವಾ ಅವರ ನಿರ್ಗಮನದಲ್ಲೂ ಕೂಡ ಇಷ್ಟು ಜನ ಮಕ್ಕಳನ್ನು ಕರೆಸಿ ಅವರ ಧರ್ಮಪತ್ನಿಯಾದಂಥ ಚಂದ್ರಕ್ಕನವರು ಪ್ರತಿಭಾ ಪುರಸ್ಕಾರ ಮಾಡಿ ಓದ್ತಕ್ಕಂಥ ಮಕ್ಕಳಿಗೆ ಒಂದು ದಾರಿ ಹಾಕಿಕೊಡ್ಬೇಕು, ನಾಳೆಗೆ ಅವರು ನಮ್ಮ ಹೆಸರಲ್ಲಿ ಅಥವಾ ತನ್ನ ಪತಿಯ ಹೆಸರಲ್ಲಿ ಅವರ ಬೆಳಕನ್ನು ನೋಡ್ಬೇಕಂತಕ್ಕಂಥ ಬಯಕೆ ಇದೆಯಲ್ಲ, ಅದು ಎಲ್ರಿಗೂ ಬರೋದಿಲ್ಲ. ಬಹುಶಃ ಆ ಥರದ್ದೊಂದು ಸಂಪ್ರದಾಯ ಶ್ರೀನಿವಾಸಪುರದಿಂದ ಪ್ರಾರಂಭ ಆಗಿದೆ. ಇದು ನಾಳೆಗೆ ಮುನ್ನಾಳೆಗೆ ಹೀಗೆ ಸಾಗಲಿ ಅಂತಕ್ಕಂಥ ಮಾತನ್ನು ನಾನು ತುಂಬ ವಿನಮ್ರವಾಗಿ ತಮ್ಮ ಮುಂದ್ಗಡೆ ಹೇಳ್ತೀನಿ. ಬೇಕಾಗಿರೋರು, ಸಮಾಜಕ್ಕೆ ಅವಸರವಾಗಿರೋರು, ಸಮಾಜಕ್ಕೆ ಗುಲಗಂಜಿಯಷ್ಟು ಎಳ್ಳಷ್ಟು ಸಹಕಾರಿ ಆಗ್ತಾರೆ ಅಂತಕ್ಕಂಥವರು ಏನಾದರೂ ನಮ್ಮಿಂದ ದೂರ ಆಗ್ಬಿಟ್ರೆ ಅದು ಬಹಳ ನೋವಿನ ಸಂಗತಿ ಅಂತಕ್ಕಂಥದ್ದು. ಆ ಕಾರಣಕ್ಕಾಗಿ ನಾನು ಇದನ್ನು, ಈ ವಿಷಾದವನ್ನು ನನ್ನ ವೈಯಕ್ತಿಕವಾಗಿ ನಾನು ಬಹಳ ದುಃಖದಿಂದ ಹೇಳ್ತಿದ್ದೇನೆ. ಯಾಕಂದರೆ ನನ್ನ ವೈಯಕ್ತಿಕ ಕಾರಣವೂ ಇದೆ. ನಾನು ಈ ಥರದ ಅಧ್ಯಕ್ಷ ಸ್ಥಾನಕ್ಕೆ ಬರಬೇಕಾದ್ರೆ ಒಂದು ಪ್ರಪೋಸಲನ್ನು ಕೈಯಲ್ಲಿ ಹಿಡ್ಕೊಂಡು ಸುಮಾರು ಜನ ಮಂತ್ರಿಗಳ ಹತ್ರ ಹೋಗಿ ಮಾತನಾಡಿದ್ದವರು ಸೀನಣ್ಣ. ನಾನು ಹಣ ಆಗುತ್ತೋ ಹೋಗುತ್ತೋ ಬಿಡಿ ಅಣ್ಣ ಅಂದರೆ, ಏ ಇಲ್ಲ, ನೀನು ಆಗಲೇಬೇಕು, ಎಲ್ಲ ಪ್ರತಿಭೆ ಇದೆ ನಿನಗೆ, ಶಕ್ತಿ ಇದೆ, ನೀನು ಆಗಲಿಲ್ವಲ್ಲಪ್ಪ, ನನಗೆ ಅದು ನೋವಿದೆ ಅಂತೇಳಿ ಒಂದು ಪತ್ರನ ಹಿಡ್ಕೊಂಡು, ಸೀನಣ್ಣ ಇಲ್ಲ, ನಾನು ಹೇಳಿದ್ರು ನಡೀತದೆ, ಹೇಳಿದೆ ಹೋದ್ರು ನಡೀತದೆ. ನೆನ್ನೆ ಚಂದ್ರಕ್ಕ ಫೋನ್ ಮಾಡಿದಾಗ ಹೇಳಿದೆ ನಾನು, ಅಕ್ಕ ನೀವು ಇನ್ವಿಟೇಷನ್ ಏನು ಬೇಕಿಲ್ಲ, ಒಂದು ಕರೆ ಮಾಡಿದ್ರೆ ನಾನು ಬರ್ತೀನಿ. ಯಾಕಂತ ಹೇಳಿದ್ರೆ ನನ್ನ ಅಪ್ಲಿಕೇಶನ್ನ, ನನ್ನ ನೋಟ್ಸನ್ನು ತಗೊಂಡು ಹೋಗ್ಬಿಟ್ಟು ಮಂತ್ರಿಗಳ ಹತ್ರ ಗಂಟೆಗಟ್ಟಲೆ ಎಕ್ಸ್ಪ್ಲೈನ್ ಮಾಡಿ ಸರ್.